ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಹರಿಹರ ಫೋರ್ಟ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿದೆ ನೋಡಿ ಹರಿಹರ ಫೋರ್ಟ್. ನಿಮ್ಗೆ ಕಾಣಿಸಲ್ಲ ಅಷ್ಟು ಈಸಿಯಾಗಿ, ಬಿಸಿಲು ಜಾಸ್ತಿ ಇರೋದಕ್ಕೆ ಹರಿಹರ ಫೋರ್ಟ್ ಹೋಗ್ತಾ ಇದ್ದೀವಿ. ಇಲ್ಲಿ ಬ ಒಂದು ಹಳ್ಳಿ ಇದೆ. ನೀವು ಇದು ತ್ರಿಯಂಬಕೇಶ್ವರಿಂದ ಬಂದರೆ ಅಲ್ಲಿಂದ ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಬಂದರೆ ನಿಮ್ಗೆ ಒಂದು ಹಳ್ಳಿ ಸಿಗುತ್ತೆ, ಲಾಸ್ಟ್ ಹಳ್ಳಿ ಅದು. ಅಲ್ಲಿ ಬಂದರೆ ನಿಮಗೆ ಅಲ್ಲಿಂದ ನೀವು trekking ಹೋಗ್ಬೋದು. ಬಟ್ ಇಲ್ಲೇನಾಗಿದೆ ಅಂದರೆ ಎರಡು ದಾರಿ ಇದೆ, ಒಂದು ಶಾರ್ಟ್ಕಟ್ ಇದೆ, ಒಂದು ನಾರ್ಮಲ್ ರೂಟ್ ಇದೆ. ಬಟ್ ಶಾರ್ಟ್ಕಟ್ ಅದು ಯಾರಿಗೂ ಗೊತ್ತಿಲ್ಲ, ಇಲ್ಲಿ ಹಳ್ಳಿಯವ್ರಿಗೆ ಮಾತ್ರ ಗೊತ್ತು. ಈ ಹಳ್ಳಿಯವ್ರು ಏನಾದರೂ ಹುಡುಗರನ್ನ ಯಾರಾದರೂ ಅರೇಂಜ್ ಮಾಡ್ಕೊಂಡ್ರೆ ನೀವು ಕರ್ಕೊಂಡು ಹೋಗ್ಬೋದು. ಈಗ ಹೋಗ್ತಿರೋದು ನಾವು ಶಾರ್ಟ್ಕಟ್ಟಲ್ಲಿ. ನಾರ್ಮಲಾಗಿ ನೀವು ನೋಡಿದ್ರೆ, ನಾರ್ಮಲ್ trekking ಹೋದರೆ ಅಲ್ಲಿ ಯಾರೂ ಬೇಕಾಗಿಲ್ಲ, ಅಲ್ಲಿ ನಿಮ್ಗೆ ಎರಡು ಅವರ್ ಆಗುತ್ತೆ. ಬಟ್ ಇಲ್ಲಿ ಹೋದರೆ ಒನ್ ಅವರಲ್ಲಿ ಹೋಗಿ ಬರ್ಬೋದು ನಾವು. ಬನ್ನಿ ಶಾರ್ಟ್ಕಟ್ ತೋರಿಸ್ತೀನಿ ನಿಮಗೆ. ಹಾಗೆ ಎಲ್ಲ ಮಾತಾಡಿದ್ವಿ ಅಲ್ಲಿ, ಅವನು ಎಲ್ಲ ದುಡ್ಡು ಅಮೌಂಟು ಎಲ್ಲ ಮಾತಾಡಿದ್ವಿ. ಅವನೇ ಹುಡುಗ ಇದ್ದಾನೆ, ಆ ಹುಡುಗ ಕರ್ಕೊಂಡು ಹೋಗ್ತಾನೆ ನಿಮಗೆ. ಆಮೇಲೆ ಎಲ್ಲ ನೀವೆಲ್ಲ trek ಟೆಂಟ್ ಎಲ್ಲ ಹಾಕ್ಕೊಂಡು ಇಲ್ಲೆಲ್ಲ ಮಾಡ್ಕೋಬೋದು, ಫುಡ್ ಗಿಡ್ ಎಲ್ಲ ಕೊಡ್ತಾರೆ. ಇಲ್ಲೇ ಟೆಂಟು ನೈಟ್ ಎಲ್ಲ ಇರ್ಬೋದು ನೀವು ಆರಾಮಾಗಿ. ಟೆಂಟ್ ಇತ್ತು ಅಂದರೆ, ಟೆಂಟ್ ಇಲ್ಲ ಅಂದರೆ ಅವರೇ ಅರೇಂಜ್ ಮಾಡ್ತಾರೆ, ಅವರೇ ಫುಡ್ಡು ಕೊಡ್ತಾರೆ. ಇಲ್ಲಿ ಬೆಸ್ಟ್ ಇರುತ್ತೆ ಪ್ಲೇಸ್ ಇರ್ಕೊಳ್ಳೋಕೆ ನಿಮಗೆ, ನೈಟ್ ಎಲ್ಲ ಇರ್ಕೊಳ್ಳೋಕ್ಕೆ. ತ್ರಿಯಂಬಕೇಶ್ವರ ಲಾಡ್ಜಲ್ಲಿ ಇರೋದಕ್ಕಿಂತ ಇಲ್ಲಿ ಇರೋದು ಬೆಸ್ಟ್. ಬಟ್ ಚಳಿ ಜಾಸ್ತಿ ಅಷ್ಟೇ. ಬನ್ನಿ ಹೋಗೋಣ, ಇನ್ನೇನು ಸ್ಟಾರ್ಟ್ ಮಾಡೋಣ ಇಲ್ಲಿಂದ ಬನ್ನಿ. ನೋಡಿ ಇಷ್ಟೊಂದೆಲ್ಲ ಇದೆ ಈ ಶಾರ್ಟ್ಕಟ್. ಹಾಗಾಗಿ ಕ್ಯಾ है नाम आपका भाई? क्या नाम आपका? हाँ, क्या नाम आपका?
मकुन।
मकुन। इधर ही काम करेगा, पढ़ने पढ़ रहे हैं आप?
नहीं, खेती का काम।
कौन सा काम है?
खेती का।
खेती का काम। हाँ हाँ, अच्छा। इधर कितना आदमी रहेगा वो इस गांव में?
ई गाँव में दो सौ।
कितना? हाँ, दो सौ आदमी।
हाँ, ये दो।
ये दो है, और एक किधर है?
हाँ।
और एक किधर है? वो ऊपर है। हाँ हाँ। क्या हुआ है?
ಕಿದಾರೆ वो वाला <laughs> वो आता है क्या? वो घूमने के लिए? हाँ घूमता है क्या? ಅಲ್ಲಿ ಎಮ್ಮೆ ಬಂತು, ಅದಕ್ಕೆ ನೋಡು ಎಮ್ಮೆ ಗುದ್ದಕ್ಕೆ ಬಂತದು, ಹಾಗಾಗಿ ಈ ಕಡೆ ಓಡಿ ಬಂದ್ವಿ. ವಾ, ಸಿಕ್ಕಾಪಟ್ಟೆ ಎಕ್ಸಸೈಸ್ ಆಗುತ್ತೆ ಅನ್ನಾವತ. ನೋಡಿಲ್ಲ ಅವನು ಹೆಂಗೆ ನಡೀತಾನೆ, ಅವನಿಗೆ ಎಂಥದ್ದು ಇಲ್ಲ, ಆರಾಮಾಗಿ ನಡೀತಾನೆ. ನಮಗೆ ಇದಾಯ್ತು ಈಗ ದಮ್ಮು ಏರಪೇರ ಆಯಿತು, ಏರುಸಿರು. ಈಗ ನೋಡಿ ಆರಾಮಾಗಿ ಹೋಗ್ತಾನೆ, ಎಂಥ ಟೆನ್ಷನ್ ಇಲ್ಲ. ಬಾರ ಬರೀ ರೂಲ್ಸ್ ಮಾತಾಡ್ತೀವಿ ಬರ್ರಿ ಪಟ್ಟನ. ನಾನು ಕಷ್ಟ ಬಿದ್ದ ಒಪ್ಸಿನ ಅವನು, ಪಟ ಪಟ್ಟ ಫಾಸ್ಟ್ ಬನ್ರಿ ಬನ್ರಿ. ಇವತ್ತು ನಿಮ್ಮನ್ನ ಇಲ್ಲೇ ಮಲ್ಕೊಳ್ಳೋ ಥರ ಮಾಡ್ತಾವ ಬನ್ರಿ ಅವ. ಆ ನೈಂಟಿ ಗಿಂಟಿ ಅಂದದ ಸಾಕಲ್ಲ ಬನ್ರಿ. ಫಾಲ್ಸ್ ಹೌದಾ? ಮಳೆ ಬಂದಾಗ ಎಲ್ಲ ಮೇಲಿಂದ ನೀರು ಬರುತ್ತೆ ಹಿಂಗೆ, ಹೌದಾ? ಈಗ ಬನ್ನಿ ಬೇಗ ಬೇಗ. ಅಯ್ಯೋ ಓಡಿ ಬರ್ಬೇಕು ನೋಡಿ ಬಿಟ್ಟದ. ಇವಾಗಿರೋ ಥ್ರಿಲ್ಲು ನೋಡಿಲ್ಲ. ಊಹ್, ಇದು ಮಜಾ ಅಂದ್ರೆ ಮಜಾ. ಶಾರ್ಟ್ಕಟ್ ಎಲ್ಲರೂ ಆ ಕಡೆಯಿಂದ ಬರ್ತಾರೆ ಹಂಗಿಂದ, ಬಟ್ ಇದು ಮಾತ್ರ ಶಾರ್ಟ್ಕಟ್.
ಅವನಿಗೆ ಮನೆಗೆ ಬೇರೆ ಕೆಲಸ ಬರಲ್ಲ ಬರಲ್ಲ ನಾನು ಒಪ್ಸೀನಿ, ಕಷ್ಟ ಬಿದ್ದೆ ನಾನು ಅಲ್ಲೇ ಕೆಲಸ ಮಾಡ್ತಂತಂದು. ಡಿಪಾರ್ಟ್ಮೆಂಟ್ ಹೆಸರು ಹೇಳಿ, ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತ ಹೆಸರು ಹೇಳಿ, ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಗೋವಾ ಬಾರ್ಡ್ರ್ ಅಂತ ಹೆಸರು ಹೇಳಿ ನಂಬಿಸಿ ನಾನು. ಇಲ್ಲ ಅಂದ್ರೆ ಯಾರೂ ಸಿಗ್ತಿದ್ದಿಲ್ಲ. ಬರ್ರಿ. वो आपका सुस्त नहीं हो रहा है क्या? सुस्त नहीं हो रहा है क्या? हाँ, हर दिन जा रहे हैं क्या उधर? हर दिन काम है। वो आदमी आता रहता है क्या आपके पास इस इस जगह में आता रहता है क्या? आप ही बोलते हैं वो वो आके बोलता है ऐसा शॉर्टकट में लेके जाओ ऐसा? हाँ हाँ वही बोलता है। हाँ हाँ इधर एनिमल्स आता है क्या? चीटा वीटा वो एनिमल्स आता है इधर नहीं है ना कुछ भी? हाँ हाँ रुक यार। <laughs> आप कैसे जा रहे हैं यार? आराम से जा रहे हैं। ಯಾಕೆ ಸರ್ ನಾಲಿ ಕೆರಿತಾ ಇದೇನು? ದಮ್ ಹತ್ತಿದಾಗ ನೀರು ಕುಡಿಬಾಡ್ರಿ, ವೇರಿಯೇಷನ್ ಆಗುತ್ತೆ ಇದರಲ್ಲಿ ಬ್ಲಡ್ಡಲ್ಲಿ. ಅದು ಕೂಡ ಬ್ಯಾಗ್ರೆ ನಿಮ್ಗೆ ಸುಸ್ತಾದ್ರೆ.
ಬಾ ಮ್ಯಾಕ್ ಬಾ ಗೆಳೆಯ.
ಬಾಬಾ ಈಗ ಎಕ್ಸರ್ಸೈಸ್ ಆಗುತ್ತೆ ಬಾ, ಒಂದು ಹತ್ತು ಕ್ಯಾಲೋರಿನಾರು ಕಡಿಮೆ ಮಾಡೋಣ. ಕೊಪ್ಪಳಕ್ಕೆ ಹೋದ ತಕ್ಷಣ ತೂಕ ಹಾಕಿಬಿಡ ಅಲ್ಲಿ, ಸೀದಾ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ.
ಏನು ಮಾಡೋಣ, ಭಾಳ ಕಷ್ಟಪಡೋದು
ಹಾಂ
ಹೆಣ್ಮಕ್ಳಿಗಿಂತ ಹತ್ತತ್ತಾಗ
ನೋಡಿ.
ಹಾಂ ಮತ್ತೆ
trekking.
ಬಾ. ಉಸಿರಾಟನ ಬಾಯಿಂದ ಉಸಿರಾಡ್ಬೇಡ್ರಿ, ಬಾಯಿ ಮುಚ್ಕೋರಿ, ಮೂಗಿಂದ ಉಸಿರಾಡ್ರಿ, ದಮ್ ಹತ್ತದೇ ಇಲ್ಲ, ಆಮೇಲೆ ಸುಸ್ತು ಆಗಲ್ಲ. ಅದೇ ಆ್ಯಕ್ಚುಲಿ ಆ ಕಡೆ ಲೈನ್ ಫ್ಲ್ಯಾಟ್ ಆಗಿದೆ, ಇದು ಮಾತ್ರ ಸಿಕ್ಕತ್ತಾಗಿ ಅಪ್ಪಿದೆ. ಆಲ್ಮೋಸ್ಟ್ ಸೆವೆಂಟಿ ಡಿಗ್ರಿ ಹೋಗ್ತಾನೇ ಇರ್ಬೇಕು ಹಂಗೆ ಸೆವೆಂಟಿ ಡಿಗ್ರಿಯಲ್ಲಿ. ಹೌದಾ ನೋಡಿ, ಸೆವೆಂಟಿ ಡಿಗ್ರಿ ಹೋಗ್ತಾನೇ ಇರ್ಬೇಕು. ಹಾಗಾಗಿ ಸ್ವಲ್ಪ ಸುಸ್ತಾಗುತ್ತೆ. ಆ ಕಡೆಯಿಂದ ಆದರೆ ಅದು ಲೇಟು ಆಗುತ್ತೆ, ಆಮೇಲೆ ಸ್ವಲ್ಪ ಫ್ಲ್ಯಾಟ್ ಇರುತ್ತೆ ಹೋಗೋ ದಾರಿ, ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಬಟ್ trekking ಅಂದರೆ ಇದೇ ಚೆನ್ನಾಗಿರೋದು trekking. ನೋಡಿ ಇಂಥ ಅಂದರೆ ನಿಮ್ದು ಎಲ್ಲಿ ಸಿಗುತ್ತೆ? ಹಾಂ ಹಾಂ ಮಳೆಗಾಲದಲ್ಲಿ ಬಂದ್ರೆ ಮಾತ್ರ ಅಲ್ಟಿಮೇಟ್, ಅನಾಹುತನೂ ಅಲ್ಟಿಮೇಟ್.
ಈಗ ಚಾನ್ಸೇ ಇಲ್ಲ. ಹಾಂ, ಅನಾಹುತ.
ಫುಲ್ ಗ್ರೀನ್ ಇರುತ್ತೆ.
Full green city, green.
ಹಾಂ Green full green ಇರುತ್ತೆ ಅವಾಗ. ಅವಾಗೆಲ್ಲ ಸ್ವಲ್ಪ ಸ್ವಲ್ಪ ಕಾಲು ಜಾರ್ತಾ ಇರುತ್ತೆ, ಹುಷಾರು ಹತ್ಕೊಂಬರ್ಬೇಕು ಅವಾಗೆಲ್ಲ.
ಸರ್, ನೀವು ಎಷ್ಟು ವರ್ಷದಿಂದ ಹತ್ತಾ ಇದ್ದೀರಾ ಸರ್?
ಇದಾಯ್ತು ಸರ್, ಒಂದು ಐದಾರು ವರ್ಷ ಆಯ್ತು ಸ್ಟಾರ್ಟ್ ಮಾಡಿ trekking.
ಹೌದಾ?
ಹಾಂ
ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ ಸರ್.
ಓ ಎಲ್ಲ ಎಕ್ಸ್ಪೀರಿಯನ್ಸ್ ಇದೆ.
ನೀವು ಡಿಪಾರ್ಟ್ಮೆಂಟ್ ಅಲ್ವಾ?
ಹೌದು. ಕಿಧರ್ ಗೈ ಬೈ? ಹಾಂ, ಉದರ್ ಊಪರ್. ಅವರು ಮತ್ತೆಲ್ಲರೂ ಹೋದಾರ.
ಹೋಗೋಣ ಹೋಗೋಣ. ಫ್ಲಾಟ್ ಐತಿ ಅಂತ ಹಿಂಗೆ ಹೋಗ್ಬಿಟ್ರೆ ಮತ್ತೆ.
ಹಾಂ, ಅದೇ ಮತ್ತೆ. ಹೆಂಗೆ ಸರ್, ಹೆಂಗಿದೆ trekking?
ಸರ್ ನಾವು ಈ ಥರ ಹೊತ್ತಿ ಭಾಳ ವರ್ಷ ಆಯ್ತು ಸರ್, ಹತ್ತು ಹನ್ನೆರಡು ವರ್ಷ ಆಯ್ತು.
ಹೌದಾ? ನಿಮ್ಮೂರಲ್ಲೆಲ್ಲ ಹಿಂಗೆ ಇದೆಯಾ?
ನಮ್ಮ ಹಿಂಗೆ ಸರ್ ಸೇಮ್.
ಹೌದಾ? ಯಾವ್ರು ನಿಮ್ಮದು?
ನಮ್ಮ ಜಲಾಪುರ ಸರ್.
ಹಾಂ, ಯಲ್ಲಾಪುರದಲ್ಲಿ ಹಿಂಗೇನಾ? ಹಿಂಗೆ ಬಿಸಿಲು, ಹಿಂಗೆ ಕಾಡು.
ಇದೇ ಸರ್, ಇದೇ ಕಾಡು, ಇನ್ನೂ ಜಾಸ್ತಿ ಈ ಕಾಡು ಇನ್ನಲ್ಲ,
ಹೌದಾ? ಇನ್ನೂ ಜಾಸ್ತಿ ಯಲ್ಲಾಪುರ ಎಲ್ಲ.
ಸಿಕ್ಕಾಪಟ್ಟೆ ಕಾಡು.
ಹಾಂ, ನೋಡಿ, ಇದು ಶಾರ್ಟ್ಕಟ್ ಹಿಂಗೆ ಕರ್ಕೊಂಬಂದ. ಅದೇ ನಾವೇನಾರ ಇದ್ದರೆ ಅಲ್ಲಿ ಹೋಗ್ಬೇಕಾಯ್ತು.
ಓಹೋ ಹಾಂ ಹಾಂ ಬೈಕ್ ಹೋಗಲ್ಲ ಅಲ್ಲಿ.
ಅದು ಇದೆಯಲ್ಲ ರೋಡ್, ಅದು ಹಿಂಗೆ ಬರ್ಬೇಕಾಯ್ತು. ಬೈಕಲ್ಲ, ಮನುಷ್ಯರು ಅಷ್ಟೇ.
ಹ್ಞೂ
ಅಲ್ಲೇ ಬೈಕ್ ಪಾರ್ಕ್ ಮಾಡೋದು ಕೆಳಗಡೆನೆ, ಮನುಷ್ಯರು ಅಷ್ಟೇ ಹೋಗೋದು.
ಸುಮಾರು ಅದು ಎಷ್ಟು ಕಿಲೋಮೀಟ್ರ್ ಈಗ ಶಾರ್ಟೇಜ್ ಆದಂಗೆ ಆಯ್ತು ನಮಗೆ.
ಆಯ್ತು ಸರ್, ಒನ್ ಅವರ್ ಜರ್ನಿ ಇದು. ಒಂದು ಗಂಟೆಯಲ್ಲಿ ಹೋಗ್ಬಿಡ್ತೀವಿ ಅಲ್ಲಿ.
ಹಾಂ,
ಅದಾದರೆ ಎರಡು ಗಂಟೆ ಬೇಕು.
ಒಂದು ತಾಸು ನಮಗೆ ಸೇವ್ ಆಯಿತು.
ಒಂದು ತಾಸು ನಮಗೆ ಕವರ್ ಆಯ್ತು. ಹಾಂ ಹಾಂ, ದೇವಸ್ಥಾನ ಇದೆ, ಫೋರ್ಟ್ ಇದೆ, ಚೆನ್ನಾಗಿದೆ.
ಅಲ್ಲಿ ಏನಿದೆ ದೇವಸ್ಥಾನ ಇದೆಯಾ? ಕುಂಡ್ ಕುಂಡ್ ಬೋಲಿಯಾ ಉಸ್ಕೋ कुंड देखने के लिए.
ಹಾಂ ಹಾಂ
हिंदी आते हैं ना?
हाँ, हिंदी आएगा सर, थोड़ा थोड़ा.
मराठी, महाराष्ट्र.
मराठी नहीं आता.
इधर ही हॉस्पिटल सब भी है। हॉस्पिटल
<laughs> नहीं है ना?
कहाँ जाना?
वो उसका गांव है ना यल्लापुर, उसका ऐसा जंगल है, ये नहीं है, पूरा जंगल है। वैसो गोवा बॉर्डर, गोवा बेಳಗಾವ್ बॉर्डर है ना, उधर रहता है उसका गाँव।
बड़ा बड़ा
उधर है ना वो, आपको लोग अंदर कार्ड में रहेगा ना, वो लोग सबके लिए स्कूल है और हॉस्पिटल है, सभी है फैसिलिटी।
व्हाट्सअप सभी ऑनलाइन सभी है।
हाँ, इंटरनेट भी अभी चल रहा है ना? इंटरनेट चल रहा है क्या ना आपके पास?
नहीं नहीं कोई नहीं, इधर कोई नहीं।
अभी तो जियो वाला, हाँ हाँ, जियो वाला वो स्टार्ट किया ना, जंगल में इंटरनेट मिलेगा ऐसा बोल के।
नहीं ಎಲ್ಲ ಗೊತ್ತಿಲ್ಲ. ಇಂಟರ್ನೆಟ್ ನೋಡಿ ಮಾಡಿ ಸುಡುಗಾಡ
इधर टावर नहीं मिलेगा ना आपको?
मिलेगा ना, पता है ना इधर।
सिग्नल मिलेगा? हाँ हाँ, कौन सा मिलेगा? जियो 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 मिलेगा, ವೆರಿ ಗುಡ್.
इधर मिलते इधर मिलते ಮೋದಿ ಎಲ್ಲ ಕಡೆ ಮಾಡ್ಬಿಟ್ಟಿದ್ದಾನೆ ನೋಡ್ರಿ ಎಂಥ ಸೀನ್ ಇರ್ರಿ ಇರ್ರಿ.
ಹಾಂ, ನೋಡಿ, ಜಿಯೋ ಸಿಗುತ್ತಂತ ಇಂದ ಕಾಡಲ್ಲಿ.
ಇಲ್ಲೊಂದು ಗ್ರೂಪ್ ತೆಗೀನ sir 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 ಇಲ್ಲೊಂದು ಗ್ರೂಪ್ ತೆಗೀನ, ಆಮೇಲೆ ಈ ಸೀನ್ ಸಿಗಲ್ಲ.
Airtel, B S N L? B S N L?
Jio Idea.
O, Idea भी सी मिलेगा? एयरटेल?
ಐಡಿಯಾ ಸಿ ಐಡಿಯಾ
एयरटेल नहीं मिलेगा, वो थोड़ा ऊपर जाना पड़ेगा एयरटेल चाहिए तो।
ऊपर भी नहीं आएगा।
हाँ हाँ हाँ।
ನೋಡಿ ಸರ್,
ನೋಡ ಅಲ್ಲಿದೆ, ನಮಗೆ ಹತ್ರನೇ ಕಾಣಿಸೈತಿದು, ಏನು ನೂರು ಮೀಟ್ರ್ ಅನಿಸುತ್ತೆ. ಬಟ್ ಅಲ್ಲಿ ಹೋಗ್ಬೇಕಂದ್ರೆ ಸೂತಾಕಿ ಸೂತಾಕಿ ಹೋಗ್ಬೇಕು ಇವಾಗ. ಹಾಗೆ ಸಿಕ್ಕಾಪಟ್ಟೆ ಹತ್ರ ಕಾಣಿಸುತ್ತೆ ನಮಗೆ. ಬಟ್ ಹತ್ತೋದು ಇದೆಯಲ್ಲ, ಅದೇ ಕಷ್ಟ. ಇಲ್ಲಿಂದ ಸ್ವಲ್ಪ ಟಫ್ ಆಗುತ್ತೆ ಮತ್ತೆ ದಾರಿ, ಯಾಕಂದ್ರೆ ಹೆವಿ ಅಪ್ಪಿದೆ ಸಿಕ್ಕಾಪಟ್ಟೆ. ಹಾಗಾಗಿ ನೋಡಿ ಎಷ್ಟು ತಂಪಿದೆ ಹುಲ್ಲೆಲ್ಲ. ಇವಾಗ ಬಿಸಿ ಸ್ವಲ್ಪ ಬಿಸಿಲು ಕಡಿಮೆ ಅಲ್ಲ, ಹಾಗಾಗಿ ಒಂದು ಹನ್ನೆರಡು ಒಂದಾಯಿತು ಅಂದರೆ ಇಲ್ಲಂತೂ ಒಂದು ಪ್ರಾಣಿನೂ ಬರಲ್ಲ ಇಲ್ಲಿ ಆ ಬಿಸಿಲಿಗೆ. ಇನ್ನು ಮನುಷ್ಯರಂತೂ ಇನ್ನೂ ದೂರ ಹೋಯ್ತು, ಪ್ರಾಣಿನೂ ಬರಲ್ಲ. ನೋಡಿ ಈ ಥರ ಬೆಟ್ಟ ಇಡೀ ನಾಸಿಕಲ್ಲೇ ಇದೆ ನೋಡಿ. ಅದ ಅವರ ನಾಸಿಕ್ ದಾಟಿಬಿಟ್ರೆ ತ್ರಿಯಂಬಕೇಶ್ವರ ಎಲ್ಲ ಇದೇ ಥರ ಬೆಟ್ಟ ಎಲ್ಲ. ಏನಂದರೆ ಈ ಥರ ಇದ್ರ ಥರ ಎಲ್ಲ ಉಂಡೆ ಉಂಡೆ ಥರ, ಏನಂದರೆ ಎಮ್ಮೆ ಮೇರಡೆ ಇದು ಇರುತ್ತಲ್ಲ ಬೆನ್ನು, ಆ ಥರ ಇದೆ. ಹೌದಾ? ಆರಾಮಾಗಿ ಹತ್ಬೋದು, ಇಳಿಬೋದು, ಎಂಥ ಪ್ರಾಬ್ಲಮ್ ಇಲ್ಲ, ಡೇಂಜರ್ ಅಂತ ಯಾವುದೂ ಇಲ್ಲ ಇಲ್ಲ. ಯಾವ ಪ್ರಾಣಿಗಳು ಬರಲ್ಲ ಅಂತ ಕೇಳಿದರೆ ಯಾವ ಪ್ರಾಣಿನಿಲ್ಲ ಎಂಥದ್ದಿಲ್ಲ ಅಂದರೆ. ಹಾಗಾಗಿ ಎಲ್ಲ ಕಡೆಯೂ ಈ ಥರ ಫ್ಲಾಟಾಗಿರುತ್ತೆ ಬೆಟ್ಟಗಳು.
ಹ್ಞೂ ಏನು ಸೀನ್ ನೋಡ್ರಿ.
ನಿಮ್ಗೇನಾದ್ರು ಜೋರು ಮಳೆ ಬಂತಂದರೆ ಈ ಎಲ್ಲ ಫಾಲ್ಸ್ ಆಗ್ಬಿಡುತ್ತೆ ಇದು, ಮಸ್ತಾಗಿ ಕಾಣಿಸ್ತಾ ಇರೋದು.
ಗೋವಿಂದ ಹ್ಞೂ ಹೋದೋದೆಲ್ಲ ಪಾಲ್ಸೆ.
ಹಾಂ ನೋಡಿ ಎಲ್ಲ ಸುಸ್ತಾಗಿ ಬಿದ್ದರು. ಇವರು ನಮ್ಮ ಇನ್ನೊಬ್ಬ ಫ್ರೆಂಡ್ ಅಂಗಿ ಬಿಚ್ಕೊಂಡು ಓಡಾಡ್ತವ್ರೆ.
ಏಯ್
ಅವ್ರ ಮಿಸಸ್ ಏನು ಹೇಳಲ್ಲ, ಎಂಥದಿಲ್ಲ.
ಫ್ರೆಂಡ್ಸ್, trekking ಬಂದಿದ್ವಿ.
ಹಾಂ ನೋಡಿ, ಹೌದಾ?
ಈ ನಮೂನಿ ನೀರು ನೀರಾಗಿವಿ.
ಇವೆಲ್ಲ ಬೇಕಾ ಸಲ್ಮಾನ್ ಖಾನ್ದು ಶಾರುಖ್ ಖಾನ್ ಸ್ಟೈಲ್
ನಮ್ಮ ಶ್ರೀಯಂದ್ರ ಬಡೆ ಶ್ರೀರಾಮ್ ಖಾಲಿ ಆತು. ನೀರು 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 ಬಂದು ನಾವಂತೂ ಏನೋ ತಗೊಂಡಿಲ್ಲ. ನಮ್ಮದು ಬೆವರ ಖಾಲಿ ಆಗೈತಿ.
ಕ್ಯಾಂಪ್ಗೆಲ್ಲ?
ಹೌದು, ಸೀದಾ ಎಲ್ಲ ಇದ್ರ ಹಾಕ್ಕೊಂಡು ನಮ್ಮದು ಟಾರ್ಪಲೆಲ್ಲ.
ಹೌದು. ಅಲ್ಲ ನೋಡಿ, ಅವ್ರು ಬೆಂಗಳೂರಿಂದ ಬಂದಿದ್ರಲ್ಲ, ಇಲ್ಲೇ ಮೂರು ಜನ ಇದ್ರಂತ ಅವ್ರು. ಮೂರು ಜನ ಟೆಂಟ್ ಹಾಕಿ, ಅವ್ರು ಟೆಂಟ್ ಇತ್ತಂತೆ, ಟೆಂಟ್ ಹಾಕಿಬಿಟ್ಟು ಊಟ ಗಿಟ ಫು ಒಂದಕ್ಕೆ ನೂರೈವತ್ತು ರೂಪಾಯಿ ತೊಗೊಂಡ್ರಂತೆ ಒಬ್ಬರಿಗೆ.
ಹಾಂ ಹೌದು, ಅದೇ ನಾವಿಲ್ಲಿ ಎಲ್ಲ ತಂದ್ಬಿಡೋದು. ಇದೇ ಈ ಪಾರ್ಟಿ ಹೇಳಿದ್ರೆ ಆಯ್ತು.
ಒಂದು ದಿನಕ್ಕೆ ಅಥವಾ ಏನು ಒಂದು ಹೊತ್ತಿಗೆ?
ಹಾಂ, ಒಂದು ದಿನಕ್ಕೆ ಮೂರು ಜನ, ಮೂರು ಹೊತ್ತಿಗೆ ನೂರೈವತ್ತು ರೂಪಾಯಿ ಅಂತ.
ಓ ಒಳ್ಳೇದಲ್ಲ.
ಹ್ಞೂ
ನಮ್ಗೆ ಅನ್ನ ಸಾಂಬಾರು ಇದ್ರೆ ಸಾಕು,
ಅಷ್ಟೇ.
ಇದೇ ಮಾಡ್ತಾರೆ ನೀವು.
ಮಜ್ಜಿಗೆ ಅಂತೂ ಇಲ್ಲೇ ಸಿಗ್ತಾವೆ, ಎಮ್ಮೆ ಅದಾವು.
ತಡಿ ತಡಿ ಅಣ್ಣ,
ಹಿಂಗ ಸ್ಟ್ರಕ್ ಆಗೀನಿ ಗೆಳೆಯನ.
ತಡಿ.
ಫುಲ್ಲು ಮ್ಯಾಲೆ ಹೋಗ್ಲಿ
ಇದ್ಯಾಗ ನಿಂತ್ಕೊಂಡು
ಸರ್. ಅದು ಬರ್ಬೇಕಾ ಅಲ್ಲಿ ಬರ್ಬೇಕಾ? ಯಾ
ನಿನ್ನ ಕೈಲಿ ಆಗ್ತಾ ಇಲ್ಲಪ್ಪ.
ಬಂದ ಬಟ್ ನೋಡಿ ಅಲ್ಲಿ ಹೋಟೆಲ್ ಈಗ ಬಾ.
ಅಲ್ಲಿ ನೋಡಿ ಬೆವ್ರ ಕುಂತಾರೆ ನಾವು, ಅವ್ನು ಚಳಿ ಕಸ ಕುಂತ.
ಓ ಇದಾರೆ
ಏನು
किसका है आपका गांव वाला का हैं? होता है क्या व्यापार इधर होता है? आदमी आते रहते हर दिन इधर.
ಗೊತ್ತಾತನ? ಬಾರಿಸ್ का ಟೈಮ್ ಥೋಡಾ.
ಅದು ಕಾಣಿಸದೆ ಅದು. ನೀನು ಏನೋ ವಿಜಪ್ನಂಗೆ ಇಲ್ಲ ಮಲ್ಕತ್ತೇನ?
ಅಯ್ಯೋ ಹೈವೇ ಸಿಮೆಂಟ್ ರೋಡ್. हाँ अभी तो फुल सीमेंट रोड है, सीमेंट रोड है।
ಸಿಮೆಂಟ್ ರೋಡ್ इसका
नीचे और अर्धा मीटर जाए तो टोल गेट है।
ಹಾಂ, ಅದು ಯಾವ ಇದು ಯಾವ ಸ್ವರ್ಗ ಹೈ, ಸ್ವರ್ಗ ಭೀ ಮಿಲ್ತೆ ದೇಖ.
आ जाओ।
I love trekking.
Toll देने के लिए क्या है, क्यू आर कोड है क्या?
ಇದಕ್ಕೆ ಇದಕ್ಕೊಂದು ಹಣ್ಣು ಬರುತ್ತೆ ಸರ್.
फास्टैग है। हाँ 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 हाँ
ಸರ್ ಇದಕ್ಕೆ ಹಣ್ಣು ಆಗಿಲ್ಲ, ಇನ್ನು ಬೇಸಿಗೆ ಬರಬೇಕು.
ಹೌದಾ?
ಹ್ಞೂ, ಮಾರ್ಚ್.
ಹಾಂ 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 ಹಾಂ
ಸಖತ್ ಸ್ವೀಟು, ಕಪ್ಪು ಸ್ವೀಟು, ಕಪ್ಪಗೆ ಕಪ್ಪು ದ್ರಾಕ್ಷಿ ಬರುತ್ತಲ್ಲ ಸೇಮು.
ಹೌದಾ ಹೌದಾ ಇದಾ? ಹಾಂ ಹೌದಾ? ಕಪ್ಪು ದ್ರಾಕ್ಷಿ ಅಂದ್ರೆ ಇಲ್ಲೆಲ್ಲ ತಿಂದರೆ ತುಟಿಗೆಲ್ಲ ಲಿಫ್ಟಿಕ್ ಅಂತ.
ಇಲ್ಲಿ ಅದಲ್ಲ ಅದಲ್ಲ, ನಮ್ಮದು ಇದು ಸಿಟಿಯಲ್ಲಿ ಸಿಗುತ್ತಲ್ರಿ ಕಪ್ಪು ದ್ರಾಕ್ಷಿ.
ಹಾಂ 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 ಇದು ನೀರಳೆ ಹಣ್ಣು, ನೀರಳೆ ಹಣ್ಣು, ಅದೇ ನೀರಳೆ ಹಣ್ಣು.
ಗುಂಡು ಸಿಗುತ್ತೆ ಅವ್ರಿಗೆ, ಕೆಂಪು ಕೆಂಪು ಕಲರ್ದು ಗುಂಡುದು. ಗೋ ಓ ದ್ರಾಕ್ಷಿ ರೀ.
ಹಾಂ ಓ ಕರಿ ದ್ರಾಕ್ಷಿ.
ಹಾಂ, ನಾ ಕಪ್ಪು ದ್ರಾಕ್ಷಿ ಅಂದ್ರೆ ನೀವು ಕರಿ ದ್ರಾಕ್ಷಿ ಅಂತ.
ಹಾಂ ಹಾಂ ಅದೇನಿದು? ಹಾಂ ಹಾಂ ಓ ಕರಿ ದ್ರಾಕ್ಷಿ ಇದೇನಾ?
ಗುಂಡು ಸಿಗುತ್ತಲ್ಲ, ಗುಂಡುದು ಉದ್ದದಲ್ಲ ಅದು ಸೇಮ್ ಹಂಗೆ ಇರುತ್ತೆ ಕಪ್ಪುಗೆ.
ಹೌದೌದು. ಹಾಂ ಅದೇ ಅದೇ ಕರಿ ದ್ರಾಕ್ಷಿನೇ ಸೇಮ್. ಹೌದಾ? ಓ ಅದೆಲ್ಲ ಹಂಗಿರುತ್ತೆ.
ಹ್ಞೂ, ಅದಲ್ಲ
ಹಾಂ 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 ಅದೇ ಹೇಳಿದ್ನಲ್ಲ.
ನಾಟಕ ಮಾಡ್ಬೇಡ, ಹೇಳಿ ನಡೆಯಲ್ಲ, ಅರ್ಧ ಐತೆ. ಇನ್ನ ನಾಲ್ಕು ಕಿಲೋಮೀಟರ್ ಹತ್ತು.
ಅಲ್ಲ ಅವ್ನು ಕೇಳಕತ್ತಾನ ಅಚ್ಚೆ ರೋಡ್ ಅಂತಂದು. ನಾವು ಹೇಳಿದ್ವಿ ಫುಲ್ ಸಿಮೆಂಟ್ ರೋಡೆ, next another hundred metre वो टोल गेट है, वो फास्टैग है क्या नहीं है आपका पास?
ಚತುಷ್ಪಥ ಹೇ
थोड़ा ज़्यादा
फास्टैग नहीं है तो डबल हो जाएगा चार्ज।
गए के ये मुंद चका है,
<laughs>
हाँ खड़े रहेगा चका है।
वो भी चेंज चाहिए, उसका पास क्यू आर कोड नहीं है। <laughs> चिल्लर चिल्लर चाहिए।
क्या रे
देखो हरिहर किला इस हर्षवाड़ी उधर है, उस तरफ जाए तो ಹರಿಹರ್ ಫೋರ್ಟ್.
ಅಂತ.
ನೋಡಿ ಇವಾಗ ಇದೇ ಪ್ಲೇಸಲ್ಲಿ ಹೋತಲ್ಲ, ರೀಲ್ಸಲ್ಲಿ ನೋಡಿ ಹೆದರ್ಕೊಬಿಟ್ಟವಲ್ಲ.
ಲೈವಲ್ಲೇ ನೋಡ್ತಾ ಇದ್ದೇನೆ.